ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳುವ ಕತೆ ಕೌಶಿಕ ವಿಶ್ವಾಮಿತ್ರರು. ಕೌಶಿಕ ವಿಶ್ವಾಮಿತ್ರರು ಗಾಯತ್ರಿ ಮಂತ್ರವನ್ನು ಬರೆದವರು. ಋಗ್ವೇದದಲ್ಲಿ ಮೂರನೆಯ ಮಂಡಲವನ್ನು ಬರೆದವರು. ಇವರ ಬದುಕಿನಷ್ಟೇ ಹುಟ್ಟು ಬಹಳ ಕುತೂಹಲಕಾರಿಯಾದ ಕಥೆಯಾಗಿದೆ. ಬ್ರಹ್ಮನ ಮಾನಸ ಪುತ್ರರಲ್ಲಿ ಒಬ್ಬರು ಕುಶ. ಕುಶನ ಮಗ ಕುಶನಾಭ. ಕುಶನಾಭನಿಗೆ ನೂರು ಜನ ಸುಂದರವಾದ ಹೆಣ್ಣು ಮಕ್ಕಳಿದ್ದರು. ಅವರೆಲ್ಲರನ್ನೂ ಬ್ರಹ್ಮದತ್ತ ವಿವಾಹವಾಗಿದ್ದರು. ಆದರೆ ಕುಶನಾಭನಿಗೆ ಒಂದೇ ಕೊರತೆ, ಅದೆಂದ್ರೆ ಅವರಿಗೆ ಗಂಡು ಸಂತಾನವಿರಲಿಲ್ಲ. ಹೀಗಾಗಿ ಅವರು ಪುತ್ರಿಕಾಮೇಷ್ಟಿ ಯಾಗವನ್ನು ನಡೆಸಿ ಒಬ್ಬ ಮಗನಿಗೋಸ್ಕರ ಹರಸಿಕೊಳ್ಳುತ್ತಾರೆ. ಆಗ ಅವರ ತಂದೆ ಕುಶರು ಅಲ್ಲಿಗೆ ಆಗಮಿಸಿ ಅವರಿಗೆ ಒಬ್ಬ ಮಗನ ವರವನ್ನು ನೀಡುತ್ತಾರೆ. ಆ ಮಗನೇ ಗಾದಿರಾಜ. ಅವನಿಗೆ ಸತ್ಯವತಿ ಎಂಬ ಒಬ್ಬಳೇ ಸಕಲ ಸದ್ಗುಣಗಳನ್ನು ಹೊಂದಿರುವ ಮಗಳಿರುತ್ತಾಳೆ. ಅವಳನ್ನು ಮದುವೆಯಾಗಲು ಇಷ್ಟಪಟ್ಟು ಬಂದವನು ಮಹರ್ಷಿ ರಿಚಿಕ. ಈ ರಿಚಿಕ ಮಹರ್ಷಿ ಬ್ರಹ್ಮರ ಮಾನಸ ಪುತ್ರ ಭೃಗುವಿನ ಮಗ. ಗಾದಿರಾಜನು ತನ್ನ ಮಗಳನ್ನು ಒಬ್ಬ ಬ್ರಾಹ್ಮಣನಿಗೆ ಮದುವೆ ಮಾಡಿಕೊಡಲು ಇಷ್ಟವಿಲ್ಲದೆ ರಿಚಿಕ ಮಹರ್ಷಿಗೆ ಸಾವಿರ ಬಿಳಿ ಬಣ್ಣದ ಆದ್ರೆ ಕಿವಿ ಮಾತ್ರ ಕಪ್ಪಗಿರುವ ಕುದುರೆಗಳನ್ನು ವಧುಶುಲ್ಕವಾಗಿ ಕೊಡಬೇಕೆಂದು ಹೇಳುತ್ತಾನೆ. ವರುಣದೇವರ ಸಹಾಯದಿಂದ ರಿಚಿಕ ಮಹರ್ಷಿಯು ವಧುಶುಲ್ಕವನ್ನು ಕೊಟ್ಟು ಸತ್ಯವತಿಯನ್ನು ವಿವಾಹ ಮಾಡಿಕೊಳ್ಳುತ್ತಾರೆ. ಸತ್ಯವತಿಯ ತಾಯಿಯು ಮಗಳನ್ನು ಕುರಿತು ತನಗೆ ಪುತ್ರಭಾಗ್ಯವನ್ನು ಕರುಣಿಸುವಂತೆ ರಿಚಿಕ ಮಹರ್ಷಿಗಳನ್ನು ಪ್ರಾರ್ಥಿಸುವಂತೆ ಕೇಳಿಕೊಳ್ಳುತ್ತಾಳೆ. ಹಾಗೆಯೇ ಸತ್ಯವತಿಯು ರಿಚಿಕ ಮಹರ್ಷಿಗಳನ್ನು ಕೇಳಿಕೊಂಡಾಗ ಒಪ್ಪಿದ ಮಹರ್ಷಿಗಳು ಇಬ್ಬರಿಗೂ ಮಕ್ಕಳಾಗುವಂತೆ ಒಂದು ಯಜ್ಞವನ್ನು ಮಾಡಿ ಎರಡು ಪಾತ್ರೆಯಲ್ಲಿ ಪಾಯಸವನ್ನು ತಯಾರಿಸುತ್ತಾರೆ. ಒಂದು ಪಾತ್ರೆಗೆ ಬ್ರಾಹ್ಮ ಮಂತ್ರವನ್ನು ಪಠಿಸಿ ತನ್ನ ಪತ್ನಿಗೆ ಕೊಡುತ್ತಾರೆ. ಇನ್ನೊಂದು ಪಾತ್ರೆಗೆ ರಾಜಯೋಗ್ಯವಾದ ಕ್ಷಾತ್ರ ಮಂತ್ರವನ್ನು ಪಠಿಸಿ ತನ್ನ ಅತ್ತೆಗೆ ಕೊಡುತ್ತಾರೆ. ಸತ್ಯವತಿಯ ತಾಯಿಯು ತನ್ನ ಮಗಳಿಗೆ ಕೊಟ್ಟ ಪಾಯಸದಲ್ಲಿ ಏನೋ ವಿಶೇಷ ಶಕ್ತಿ ಇದೆ ಎಂದು ತಪ್ಪಾಗಿ ತಿಳಿದುಕೊಂಡು ತಾವಿಬ್ಬರೂ ಪಾಯಸಗಳನ್ನು ಅದಲು ಬದಲು ಮಾಡಿ ಸೇವಿಸೋಣ ಎಂದು ಮಗಳ ಕಿವಿ ತುಂಬಿಸುತ್ತಾಳೆ. ಇಬ್ಬರೂ ತಮ್ಮ ತಮ್ಮ ಪಾಯಸಗಳನ್ನು ಅದಲು ಬದಲು ಮಾಡಿ ಸೇವಿಸುತ್ತಾರೆ. ಮುಂದೆ ಈ ವಿಚಾರ ರಿಚಿಕ ಮಹರ್ಷಿಗಳಿಗೆ ತಿಳಿದು ಬಂದಾಗ ಅವರು ತುಂಬಾ ಅಲವತ್ತುಕೊಂಡರು. ಈಗ ನಡೆದ ಅಚಾತುರ್ಯದಿಂದ ಮುಂದೆ ಸತ್ಯವತಿಗೆ ಕ್ಷಾತ್ರಗುಣಗಳುಳ್ಳ ಮಗನೂ ಅವಳ ತಾಯಿಗೆ ಬ್ರಹ್ಮಜ್ಞಾನವಿರುವ ಮಗನೂ ಹುಟ್ಟುವರು ಎಂದರು. ಹೌಹಾರಿದ ಸತ್ಯವತಿ ತನಗೆ ಬ್ರಹ್ಮಜ್ಞಾನವಿರುವ ಮಗನೇ ಹುಟ್ಟಲಿ, ಮೊಮ್ಮಗ ಬೇಕಾದ್ರೆ ಕ್ಷಾತ್ರಗುಣವುಳ್ಳವನಾಗಿರಲಿ ಎಂದು ಬೇಡಿಕೊಂಡಳು. ಅದರಂತೆ ಮುಂದೆ ಅವಳಿಗೆ ಬ್ರಹ್ಮಜ್ಞಾನವಿರುವ ಜಮದಗ್ನಿ ಮಗನಾಗಿ ಮತ್ತು ಕ್ಷಾತ್ರಗುಣಗಳುಳ್ಳ ಪರಶುರಾಮನು ಮೊಮ್ಮಗನಾಗಿ ಹುಟ್ಟಿದರು. ಸತ್ಯವತಿಯ ತಾಯಿಗೆ ಒಬ್ಬ ಮಗ ಹುಟ್ಟಿದನು. ಅವನಿಗೆ ಕುಶನ ವಂಶದಲ್ಲಿ ಹುಟ್ಟಿದ್ದರಿಂದ ಕೌಶಿಕ ಎಂದು ಹೆಸರಿಟ್ಟರು. ಕೌಶಿಕನು ಒಬ್ಬ ಉತ್ತಮ ಕ್ಷತ್ರಿಯನಾಗಿ ಬೆಳೆಯುತ್ತಾನೆ. ಯುದ್ಧವಿದ್ಯೆಯಲ್ಲಿ ನುರಿತವನಾಗುತ್ತಾನೆ. ಧರ್ಮದಿಂದ ಇಡೀ ಭೂಮಂಡಲವನ್ನೇ ಬಹಳ ವರ್ಷಗಳವರೆಗೆ ಆಳುತ್ತಿರುತ್ತಾನೆ. ಅವನ ಆಳ್ವಿಕೆಯಲ್ಲಿ ಇಡೀ ಭೂಮಿಯೇ ಫಲಭರಿತವಾಗಿ ನಳನಳಿಸುತ್ತಿರುತ್ತದೆ. ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು, ಅದೊಂದು ದಿನದವರೆಗೆ. ಅವತ್ತು ಯಾವುದೋ ಯುದ್ಧವನ್ನು ಗೆದ್ದು ತನ್ನ ಒಂದು ಅಕ್ಷೌಹಿಣಿ ಸೈನ್ಯದೊಡನೆ ಹಿಂತಿರುಗುತ್ತಿದ್ದ ಕೌಶಿಕನು ಕಾಡಿನ ಮೂಲಕ ಬರುವಾಗ ವಸಿಷ್ಠರ ಆಶ್ರಮವನ್ನು ನೋಡುತ್ತಾನೆ. ಬಹಳ ಭಕ್ತಿಯಿಂದ ಆಶ್ರಮಕ್ಕೆ ಬಂದ ಕೌಶಿಕನು ವಸಿಷ್ಠರ ಕಾಲಿಗೆ ಪ್ರಣಾಮಗಳನ್ನು ಅರ್ಪಿಸುತ್ತಾನೆ. ಬ್ರಹ್ಮರ್ಷಿಗಳು ಅಷ್ಟೇ ಪ್ರೀತಿಯಿಂದ ಕೌಶಿಕನನ್ನು ಸತ್ಕರಿಸುತ್ತಾರೆ. ಕುಶಲೋಪಚಾರಗಳು ಮುಗಿದ ನಂತರ ಕೌಶಿಕ ಹೊರಟು ನಿಂತ. ಮಹರ್ಷಿಗಳೇ, ನಾನಿನ್ನು ಹೊರಡುತ್ತೇನೆ. ನಾವು ಯುದ್ಧದಿಂದ ಹಿಂತಿರುಗುತ್ತಿದ್ದೇವೆ. ನನ್ನ ಸೈನಿಕರು, ಕುದುರೆಗಳು, ಆನೆಗಳು ಎಲ್ಲರೂ ತುಂಬಾ ದಣಿದಿದ್ದಾರೆ. ನಾವು ಆದಷ್ಟು ಬೇಗ ಊರಿಗೆ ತಲುಪಿದರೆ ಒಳ್ಳೆಯದು ಎಂದು ಅವನು ವಸಿಷ್ಠರಿಗೆ ಹೇಳಿದನು. ವಸಿಷ್ಠರು ಅವನನ್ನು ತಡೆದು ಅವನಿಗೆ ಮತ್ತು ಅವನ ಸೈನ್ಯಕ್ಕೆ ಬೇಕಾಗುವಷ್ಟು ಊಟೋಪಚಾರಗಳನ್ನು ತಾವು ನೀಡಬಲ್ಲೆವು ಎಂದು ತಿಳಿಸಿದಾಗ ಕೌಶಿಕನಿಗೆ ನಗು ಬಂತು. ತಡೆದುಕೊಂಡು ಹೇಳಿದ, ಒಂದು ಅಕ್ಷೌಹಿಣಿ ಸೈನ್ಯದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರಾಣಿಗಳು, ಲಕ್ಷಾಂತರ ಸಂಖ್ಯೆಯಲ್ಲಿ ಕಾಲಾಳುಗಳು ಇದ್ದಾರೆ. ಅವರಿಗೆಲ್ಲ ಹೇಗೆ ನೀವು ಊಟೋಪಚಾರಗಳನ್ನು ನೀಡಬಲ್ಲಿರಿ? ಪರವಾಗಿಲ್ಲ, ನಾವು ಹೊರಡುತ್ತೇವೆ ಎಂದರೂ ಬಿಡದೆ ಅವರನ್ನೆಲ್ಲಾ ಕೂರಲು ಹೇಳಿ ಅವರೆಲ್ಲರಿಗೂ ಅವರವರ ಇಚ್ಛೆಗೆ ತಕ್ಕಂತ ಊಟೋಪಚಾರಗಳನ್ನು ನೀಡಿದರು. ಪ್ರಾಣಿಗಳಿಗೂ ಬೇಕಾದಷ್ಟು ಮೇವು ಸಿಕ್ಕಿತು. ಕೌಶಿಕ ಬಿಟ್ಟ ಕಣ್ಣು ಬಿಟ್ಟ ಬಾಯಿಯಿಂದ ನೋಡುತ್ತಿದ್ದ. ಅವನಿಗೂ ತಕ್ಕ ರಾಜಭೋಜನವಾಯಿತು. ಇದೆಲ್ಲ ಹೇಗೆ ಸಾಧ್ಯವಾಯಿತು ಎಂದು ಕೇಳಿದಾಗ ವಸಿಷ್ಠರು ನಿಷ್ಕಲ್ಮಶತೆಯಿಂದ ಅವನಿಗೆ ತನ್ನ ಬಳಿ ಇರುವ ಹಸುವನ್ನು ತೋರಿಸಿದರು. ಇವಳು ಕಾಮಧೇನುವಿನ ಮಗಳು ಸಫಲ. ಇವಳು ತಾಯಿಯಂತೆ ಮಹಾಮಹಿಮಳು, ಕೇಳಿದ್ದನ್ನು ಕೊಡುವ ಕರುಣಾಮಯಿ ಎಂದು ಹಸುವಿನ ಬಗ್ಗೆ ಗುಣಗಾನ ಮಾಡಿದರು. ಕೌಶಿಕನ ಮನಸ್ಸು ಸಫಲ ಹಸುವಿನ ಮೇಲೆ ನಿಂತಿತು. ಅದು ತನ್ನ ಬಳಿ ಇದ್ದರೆ ರಾಜನಾಗಿ ತಾನು ಹೇಗೆಲ್ಲ ಅದನ್ನು ಉಪಯೋಗಿಸಬಹುದು ಎಂದು ಅಂದುಕೊಂಡು ಅದನ್ನು ತನಗೆ ಒಪ್ಪಿಸುವಂತೆ ಕೇಳಿಕೊಳ್ಳುತ್ತಾನೆ ಕೌಶಿಕ. ವಸಿಷ್ಠರು ನಿರಾಕರಿಸಿದರು. ಎಷ್ಟು ಕೇಳಿಕೊಂಡರೂ ವಸಿಷ್ಠರು ಒಪ್ಪಿಕೊಳ್ಳದೆ ಇದ್ದಾಗ ಕೌಶಿಕನು ತನ್ನ ಸೈನಿಕರಿಗೆ ಸಫಲಳನ್ನು ಸೆರೆ ಹಿಡಿಯುವಂತೆ ಆಜ್ಞೆ ಮಾಡುತ್ತಾನೆ. ಸಫಲ ಒಂದು ಬಾರಿ ಮೈ ಕೊಡವಿದಾಗ ಲಕ್ಷಾಂತರ ಸೈನಿಕರು ಸಫಲಳ ಮೈಯಿಂದ ಹೊರಬಂದು ಕೌಶಿಕನ ಸೈನ್ಯದ ಹುಟ್ಟಡಗಿಸಿಬಿಟ್ಟರು. ಕೌಶಿಕ ವಿಧಿ ಇಲ್ಲದೆ ಹಿಂತಿರುಗಿ ಹೊರಟು ಹೋದ. ಆ ಕ್ಷಣದಲ್ಲಿ ಅವನ ಜೀವನದಲ್ಲಿ ಅತೀ ದೊಡ್ಡ ಬದಲಾವಣೆಯಾಯಿತು. ವಸಿಷ್ಠರ ಶಕ್ತಿ ಎಂದರೆ ಅದು ತಪಶಕ್ತಿ. ಹೀಗಾಗಿ ಅವನು ತಾನೂ ಈಶ್ವರನ ಕುರಿತು ತಪಸ್ಸಿಗೆ ಕುಳಿತ. ಹಲವಾರು ವರ್ಷಗಳ ಕಠಿಣ ತಪಸ್ಸಿನ ನಂತರ ಪ್ರತ್ಯಕ್ಷರಾದ ಈಶ್ವರರು ಅವನಿಗೆ ಅನೇಕ ಶಸ್ತ್ರಾಸ್ತ್ರಗಳನ್ನು ವರವಾಗಿ ನೀಡಿದರು. ಅವುಗಳ ನೆರವಿನಿಂದ ಕೌಶಿಕ ಹೊಸ ಉತ್ಸಾಹದಿಂದ ಬಂದು ವಸಿಷ್ಠರ ಮೇಲೆ ದಾಳಿ ಮಾಡಿದ. ವಸಿಷ್ಠರ ಸಾವಿರ ಜನ ಮಕ್ಕಳನ್ನು ಕೊಂದು ಹಾಕಿದ. ಆಗ ವಸಿಷ್ಠರು ಅವರ ಬ್ರಹ್ಮದಂಡವನ್ನು ಅವನ ಮೇಲೆ ಪ್ರಯೋಗಿಸಿದರು. ಬ್ರಹ್ಮದಂಡವು ಕೌಶಿಕನ ಎಲ್ಲಾ ಅಸ್ತ್ರಗಳನ್ನು ನುಂಗಿ ಹಾಕಿತು, ಅವನ ಬ್ರಹ್ಮಾಸ್ತ್ರವನ್ನೂ ಸಹ. ಕೌಶಿಕನ ಮೇಲೆ ಅಸ್ತ್ರ ಪ್ರಯೋಗ ಮಾಡಲಿದ್ದ ವಸಿಷ್ಠರನ್ನು ದೇವಾದಿ ದೇವತೆಗಳು ತಡೆದರು. ಕೌಶಿಕ ಅಪರಿಮಿತ ಅವಮಾನದಿಂದ ಅಲ್ಲಿಂದ ಹೊರಟು ಹೋದನು. ಈ ಬಾರಿ ಕೌಶಿಕ ಬ್ರಹ್ಮದೇವರ ಕುರಿತಾಗಿ ಕಠಿಣ ತಪಸ್ಸಿಗೆ ಕುಳಿತನು. ಅವನ ತಪಸ್ಸಿನ ಜ್ವಾಲೆಯು ಮೂರೂ ಲೋಕದಲ್ಲಿ ಪಸರಿಸಿತು. ಸಾಮಾನ್ಯವಾಗಿ ಯಾರಾದರೂ ತಪಸ್ಸಿಗೆ ಕುಳಿತರೆ ಇಂದ್ರನಿಗೆ ತಳಮಳವಾಗುತ್ತದೆ. ಏಕೆಂದರೆ ತಪಸ್ಸಿನಲ್ಲಿ ವರ ಪಡೆದವರೆಲ್ಲ ಇಂದ್ರ ಪದವಿಯನ್ನು ಬಯಸಿ ಬರುತ್ತಿದ್ದರು. ಹೀಗಾಗಿ ಇಂದ್ರರು ಕೌಶಿಕನ ತಪೋಭಂಗಕ್ಕೆಂದು ಮೇನಕೆಯನ್ನು ಕರೆಸುತ್ತಾರೆ. ಮೇನಕೆ ದೇವಕನ್ಯೆ. ಅವಳ ಜನನ ಇತರ ಅಪ್ಸರೆಯರೊಂದಿಗೆ ಕ್ಷೀರಸಾಗರ ಮಂಥನದ ಸಮಯದಲ್ಲಿ ಆಗಿರುತ್ತದೆ. ಅವಳು ಕೌಶಿಕ ರಾಜನನ್ನು ನಿಜವಾಗಿ ಇಷ್ಟಪಟ್ಟು ಬರುತ್ತಾಳೆ. ಅವಳ ಅಂದಕ್ಕೆ ಮರುಳಾದ ಕೌಶಿಕನು ಅವಳ ಸಂಗ ಮಾಡುತ್ತಾನೆ ಮತ್ತು ಅದರಿಂದ ಅವಳು ಗರ್ಭವತಿಯಾಗುತ್ತಾಳೆ. ಅಷ್ಟರಲ್ಲಿ ಕೌಶಿಕನಿಗೆ ತಾನು ಮಾಡಿದ ತಪ್ಪಿನ ಅರಿವಾಗುತ್ತದೆ ಮತ್ತು ಅವನು ಮೇನಕೆಯನ್ನು ತೊರೆಯುತ್ತಾನೆ. ದುಃಖಿತಳಾದ ಮೇನಕೆ ಮಾಲಿನಿ ನದಿಯ ದಡದಲ್ಲಿ ಹೆಣ್ಣು ಮಗುವಿಗೆ ಜನ್ಮವಿತ್ತು ತಾನು ಹೊರಟು ಸ್ವರ್ಗಕ್ಕೆ ಹೋಗುತ್ತಾಳೆ. ಆ ಮಗುವನ್ನು ಶಕುಂತ ಪಕ್ಷಿಗಳು ಸಾಕಿ ಸಲಹುತ್ತವೆ. ಮುಂದೆ ಕಣ್ವ ಋಷಿಗಳು ಅಲ್ಲಿ ಬಂದು ಮಗುವನ್ನು ತಮ್ಮೊಂದಿಗೆ ಆಶ್ರಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಶಕುಂತ ಪಕ್ಷಿಗಳು ಅಥವಾ ನವಿಲುಗಳು ಬೆಳೆಸಿದ ಮಗುವಿಗೆ ಶಕುಂತಲಾ ಎಂದು ಹೆಸರಿಡುತ್ತಾರೆ. ಮೇನಕೆಯ ನಿರ್ಗಮನದ ನಂತರ ಕೌಶಿಕನು ಮತ್ತೆ ಕಠಿಣ ತಪಸ್ಸಿಗೆ ಮುಂದಾಗುತ್ತಾನೆ. ಸೂರ್ಯವಂಶದ ಇಕ್ಷ್ವಾಕು ವಂಶದ ರಾಜ ಸತ್ಯವ್ರತನು. ಅವನೊಬ್ಬ ಉತ್ತಮ ಸತ್ಯವಂತ ರಾಜನಾಗಿದ್ದನು. ಅವನಿಗಿದ್ದ ಒಂದೇ ಆಸೆ ಎಂದರೆ ಅದು ಸಜೀವವಾಗಿ ದೇಹದೊಂದಿಗೆ ಸ್ವರ್ಗಕ್ಕೆ ಹೋಗುವುದು. ಈ ಆಸೆಯನ್ನು ಅವನು ತಮ್ಮ ಕುಲಗುರು ವಸಿಷ್ಠರಲ್ಲಿ ಹೇಳುತ್ತಾನೆ. ವಸಿಷ್ಠರು ಯಾರೇ ಆಗಲಿ ಮನುಷ್ಯರಿಗೆ ಸಜೀವವಾಗಿ ದೇಹದೊಂದಿಗೆ ಸ್ವರ್ಗಾರೋಹಣ ನಿಷಿದ್ಧ ಎಂದು ಹೇಳುತ್ತಾರೆ. ಅವನು ನಂತರ ವಸಿಷ್ಠರ ಮಕ್ಕಳ ಬಳಿ ತನ್ನ ಕೋರಿಕೆಯನ್ನು ಹೇಳುತ್ತಾನೆ. ಮಕ್ಕಳು ಕೂಡ ತಂದೆ ಹೇಳಿದ್ದು ಸರಿಯಾಗಿದೆ ಎಂದು ಹೇಳುತ್ತಾರೆ. ಅವನು ಅವರನ್ನು ಬಲವಂತ ಮಾಡುತ್ತಾ ಬೇರೆ ಯಾವ ರೀತಿಯಿಂದಲಾದರೂ ತನ್ನನ್ನು ಸ್ವರ್ಗಾರೋಹಣ ಮಾಡಿಸಿರೆಂದು ಗೋಗರೆದಾಗ ಕೋಪಗೊಂಡ ಋಷಿಪುತ್ರರು ಅವನನ್ನು ಚಂಡಾಲನಾಗುವು ಎಂದು ಶಪಿಸುತ್ತಾರೆ. ಒಮ್ಮೆಲೆ ಸತ್ಯವ್ರತನ ಹೊನ್ನಿನ ಮೈಬಣ್ಣ ಕಡುಕಪ್ಪಾಗಿ ಬದಲಾಯಿತು. ಅವನ ರೇಷ್ಮೆ ವಸ್ತ್ರಗಳು ಗೋಣಿತಾಟಿನಂತೆಯೂ ಬಂಗಾರದ ಒಡವೆಗಳು ಕಬ್ಬಿಣದ ಒಡವೆಗಳಾಗಿಯೂ ಬದಲಾದವು. ಈ ದುರವಸ್ಥೆಯಲ್ಲಿ ಅವನು ಊರಿಗೆ ಹೋದಾಗ ಯಾರೋ ಅವನನ್ನು ಗುರುತಿಸದೆ ಸ್ಮಶಾನ ಕಾಯುವ ಚಂಡಾಲ ಎಂದು ಊರಿನಿಂದಲೇ ಓಡಿಸಿಬಿಟ್ಟರು. ಅವನ ಅನುಪಸ್ಥಿತಿಯಲ್ಲಿ ಅವನ ಮಗನಾದ ಹರಿಶ್ಚಂದ್ರನಿಗೆ ರಾಜ್ಯಾಭಿಷೇಕ ಮಾಡಲಾಯಿತು. ಅವನೇ ಮುಂದೆ ಸತ್ಯ ಹರಿಶ್ಚಂದ್ರ ಎಂದು ಹೆಸರಾಗುತ್ತಾನೆ. ಇತ್ತ ಚಾಂಡಾಲನಾದ ಸತ್ಯವ್ರತನು ಕಾಡಿನಲ್ಲಿ ಸುತ್ತಾಡುತ್ತಿರುವಾಗ ಅವನು ಕೌಶಿಕರ ಭೇಟಿಯಾಗುತ್ತಾನೆ. ಅವರಲ್ಲಿ ತನ್ನ ಆಸೆಯನ್ನು ಹೇಳಿಕೊಳ್ಳುತ್ತಾನೆ. ಕೌಶಿಕರು ನಡೆದ ಕಥೆಯನ್ನೆಲ್ಲಾ ಕೇಳಿಕೊಂಡು ತಾವು ಅವನಿಗೆ ಸಹಾಯ ಮಾಡುವುದಾಗಿ ಒಪ್ಪಿಕೊಂಡರು. ಅವರಿಗೆ ವಸಿಷ್ಠರ ವಿರುದ್ಧ ಈ ಕೆಲಸ ಮಾಡಲು ತುಂಬಾ ಉತ್ಸಾಹದಾಯಕವಾಗಿತ್ತು. ಈ ನೆಪದಲ್ಲಾದರೂ ತಾವು ವಸಿಷ್ಠರಿಗಿಂತ ಮೇಲು ಎಂದು ಸಾಧಿಸಲು ಒಂದು ಅವಕಾಶ ಸಿಕ್ಕಂತಾಗಿತ್ತು. ತಕ್ಷಣ ಅವರು ಒಂದು ಯಜ್ಞವನ್ನು ಶುರು ಮಾಡಿದರು. ಈ ವಿಷಯ ಸ್ವರ್ಗವಾಸಿಗಳಿಗೆ ತಿಳಿಯಿತು. ಆದುದರಿಂದ ಕೌಶಿಕರು ಯಜ್ಞದಲ್ಲಿ ಎಲ್ಲಾ ದೇವತೆಗಳ ಹೆಸರು ಹೇಳಿ ಹವಿಸ್ಸನ್ನು ಅರ್ಪಿಸುವಾಗ ಯಾರೂ ಮುಂದೆ ಬರಲೇ ಇಲ್ಲ. ಇದರಿಂದ ಕೋಪಗೊಂಡ ಕೌಶಿಕರು ತಮ್ಮ ತಪಶಕ್ತಿಯನ್ನೆಲ್ಲಾ ಉಪಯೋಗಿಸಿಕೊಂಡು ಸತ್ಯವ್ರತನನ್ನು ಸ್ವರ್ಗಾರೋಹಣಕ್ಕೆ ಅಣಿ ಮಾಡಿಯೇ ಬಿಟ್ಟರು. ಅವರು ಗಂಭೀರವಾಗಿ ಮಂತ್ರೋಚ್ಚಾರಣೆ ಮಾಡುತ್ತಿರುವಂತೆ ಚಾಂಡಾಲನಾಗಿರುವ ಸತ್ಯವ್ರತನು ಮೇಲಕ್ಕೆ ಏರತೊಡಗಿದ. ಮೂರು ಲೋಕವೂ ಈ ಪವಾಡಕ್ಕೆ ಸಾಕ್ಷಿಯಾಯಿತು. ಅವನಿನ್ನೇನು ಸ್ವರ್ಗದ ಬಾಗಿಲನ್ನು ತಟ್ಟಬೇಕು, ಅಷ್ಟರಲ್ಲಿ ಅಲ್ಲಿಗೆ ಬಂದ ದೇವೇಂದ್ರರು ಅವನನ್ನು ಜೋರಾಗಿ ತಳ್ಳಿಬಿಟ್ಟರು. ಸತ್ಯವ್ರತನು ಅಲ್ಲಿಂದ ತಲೆ ಕೆಳಗಾಗಿ ಭೂಮಿಯ ಕಡೆ ಬೀಳತೊಡಗಿದ. ಕೌಶಿಕರನ್ನು ಕುರಿತು ಪ್ರಾರ್ಥಿಸತೊಡಗಿದ. ಮೇಲಕ್ಕೆ ನೋಡಿದ ಕೌಶಿಕರು ನಖಶಿಖಾಂತ ಕೋಪದಿಂದ ಕುದಿದರು. ತಕ್ಷಣ ತನ್ನ ದಂಡವನ್ನು ಆಕಾಶದ ಕಡೆ ತೋರಿಸಿ ಹೇಳಿದರು, ಹೆದರಬೇಡ, ನೀನು ಎಲ್ಲಿದ್ದೀಯೋ ಅಲ್ಲಿಯೇ ಇರು. ನಾನು ನಿನಗೋಸ್ಕರ ಒಂದು ಹೊಸ ಸ್ವರ್ಗವನ್ನೇ ಸೃಷ್ಟಿಸುತ್ತೇನೆ. ನಿನ್ನನ್ನು ಈ ಹೊಸ ಸ್ವರ್ಗಕ್ಕೆ ಅಧಿಪತಿಯಾಗಿ ಮಾಡುತ್ತೇನೆ. ನಿನಗೋಸ್ಕರ ಎಲ್ಲಾ ದೇವತೆಗಳನ್ನು, ಅಪ್ಸರೆಯರನ್ನು ಮತ್ತೆಲ್ಲ ಸ್ವರ್ಗದ ಸೌಲಭ್ಯಗಳನ್ನು ಸೃಷ್ಟಿ ಮಾಡುತ್ತೇನೆ ಎಂದು ಅಬ್ಬರಿಸಿದರು. ಅವನು ಆಕಾಶದಲ್ಲಿ ತಲೆ ಕೆಳಗೆ ಕಾಲುಗಳು ಮೇಲಾಗಿ ನೇತಾಡತೊಡಗಿದ. ಕೌಶಿಕರ ತಪಶಕ್ತಿಯಿಂದ ಒಂದು ಹೊಸ ಸ್ವರ್ಗವೇ ಸೃಷ್ಟಿಯಾಗತೊಡಗಿತು. ಇದನ್ನು ನೋಡಿದ ದೇವಾನುದೇವತೆಗಳು ಬ್ರಹ್ಮದೇವರಲ್ಲಿ ಮೊರೆ ಇಟ್ಟರು. ಕೌಶಿಕರು ಪ್ರಕೃತಿಯ ವಿರುದ್ಧ ಹೋಗುತ್ತಿದ್ದಾರೆ, ಇನ್ನೊಂದು ಸ್ವರ್ಗದ ಸೃಷ್ಟಿ ಸಲ್ಲದು, ಹೇಗಾದ್ರೂ ಮಾಡಿ ಇದನ್ನು ನಿಲ್ಲಿಸಬೇಕು ಎಂದು ಬೇಡಿಕೊಂಡರು. ಆಗ ಬ್ರಹ್ಮದೇವರು ಕೌಶಿಕರನ್ನು ತಡೆದು ಹೊಸ ಸ್ವರ್ಗದ ಸೃಷ್ಟಿ ಕಾರ್ಯವನ್ನು ಆ ಕೂಡಲೇ ನಿಲ್ಲಿಸಬೇಕೆಂದು ಆಜ್ಞೆ ಮಾಡಿದರು. ಮಾತ್ರವಲ್ಲದೆ ತ್ರಿಶಂಕು ಸ್ಥಿತಿಯಲ್ಲಿ ನೇತಾಡುತ್ತಿರುವ ಸತ್ಯವ್ರತನನ್ನು ಸದೇಹಿಯಾಗಿ ಸ್ವರ್ಗಕ್ಕೆ ಏರಿಸಲಾಗದು, ಬದಲಿಗೆ ಅವನು ಈಗ ಇರುವ ಸ್ಥಿತಿಯಲ್ಲಿಯೇ ಇರಲಿ, ಅವನಿಗೋಸ್ಕರ ಸೃಷ್ಟಿಯಾದ ಹೊಸ ಲೋಕವು ಒಂದು ನಕ್ಷತ್ರ ಪುಂಜವಾಗಿ ಬದಲಾಗಲಿ, ಈ ನಕ್ಷತ್ರ ಪುಂಜದ ಒಡೆಯನಾಗಿ ತ್ರಿಶಂಕುವೂ ಹಾಗೇ ಇರಲಿ ಎಂದು ಆಶೀರ್ವದಿಸಿದರು. ಅತ್ತಲೂ ಅಲ್ಲದೆ ಇತ್ತಲೂ ಅಲ್ಲದೆ ತ್ರಿಶಂಕು ಸ್ಥಿತಿಯಲ್ಲಿ ನೇತಾಡುತ್ತಿದ್ದ ಸತ್ಯವ್ರತನಿಗೆ ತ್ರಿಶಂಕು ಎಂಬ ಹೆಸರೇ ಶಾಶ್ವತವಾಯಿತು. ಇಷ್ಟೆಲ್ಲ ಆದ ಮೇಲೆ ಕೌಶಿಕರು ತಣ್ಣಗಾದರು. ಮಾತ್ರವಲ್ಲ, ಅತಿಯಾಗಿ ನಿಶಕ್ತರಾದರು. ಹೊಸ ಸ್ವರ್ಗವನ್ನು ಸೃಷ್ಟಿ ಮಾಡುವ ಧಾವಂತದಲ್ಲಿ ಅವರು ಇದುವರೆಗೆ ಸಂಪಾದಿಸಿದ ಶಕ್ತಿಯೆಲ್ಲವೂ ಸೋರಿ ಹೋಗಿತ್ತು. ಹೀಗಾಗಿ ಅವರು ಮತ್ತೆ ಹಿಮಾಲಯದ ಕಡೆ ಹೋಗಿ ತಪಸ್ಸಿಗೆ ಕುಳಿತರು. ಮುಂದೆ ಅವರು ಸಾವಿರ ವರ್ಷಗಳವರೆಗೆ ಕಠೋರ ತಪಗೈದರು. ಕೊನೆಗೂ ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ಕೌಶಿಕರನ್ನು ಆಶೀರ್ವದಿಸಿದರು. ಅವರಿಗೆ ಬ್ರಹ್ಮರ್ಷಿಯ ಸ್ಥಾನವನ್ನು ದಯಪಾಲಿಸಿದರು. ನೀನು ವಿಶ್ವಕ್ಕೇ ಮಿತ್ರನಾಗುವೆ ಎಂದು ವಿಶ್ವಾಮಿತ್ರ ಎಂದು ನಾಮಕರಣ ಮಾಡಿದರು. ಅತುಲಿತ ಆನಂದ ತುಂದಿಲರಾದ ವಿಶ್ವಾಮಿತ್ರರು ನೇರವಾಗಿ ವಸಿಷ್ಠರ ಕಡೆ ಹೋದರು. ವಿಶ್ವಾಮಿತ್ರರನ್ನು ನೋಡುತ್ತಿರುವಂತೆ ವಸಿಷ್ಠರಿಗೆ ನಡೆದ ಸಂಗತಿಯೆಲ್ಲಾ ತಿಳಿಯಿತು. ವಿಶ್ವಾಮಿತ್ರರ ಅಹಂಕಾರವೆಲ್ಲ ಅಳಿದು ಅವರು ಶಾಂತಮೂರ್ತಿಯಾಗಿದ್ದರು, ಸದ್ಗುಣಿಯಾಗಿದ್ದರು. ವಿಶ್ವಾಮಿತ್ರರು ಬಂದವರೇ ವಸಿಷ್ಠರನ್ನು ಕಂಡು ನಮಸ್ಕರಿಸಿದರು. ವಸಿಷ್ಠರು ಬಗ್ಗೆ ಅವರನ್ನು ಎಬ್ಬಿಸುತ್ತಾ, ಎದ್ದೇಳಿ ಬ್ರಹ್ಮರ್ಷಿಗಳೇ ಎಂದರು. ಅದನ್ನು ಕೇಳಿ ವಿಶ್ವಾಮಿತ್ರರು ಹಿಗ್ಗಲೂ ಇಲ್ಲ, ಕುಗ್ಗಲೂ ಇಲ್ಲ. ಅವರ ಸ್ಥಿತಪ್ರಜ್ಞತೆಯೇ ಅವರ ಸ್ಥಿತಿಗೆ ಸಾಕ್ಷಾತ್ಕಾರವಾಗಿತ್ತು. ಮುಂದೆ ಅವರು ತ್ರೇತಾಯುಗದಲ್ಲಿ ಬಾಲಕ ರಾಮ ಮತ್ತು ಲಕ್ಷ್ಮಣರನ್ನು ಕರೆದುಕೊಂಡು ಹೋಗಿ ಅವರಿಂದ ಲೋಕ ಕಲ್ಯಾಣಕರ ಕೆಲಸಗಳನ್ನು ಮಾಡಿಸಿದರು. ರಾಮ ಮತ್ತು ಸೀತೆಯರ ವಿವಾಹವನ್ನೂ ನಡೆಸಿದರು. ಅವರು ಋಗ್ವೇದದ ಹೆಚ್ಚಿನ ಭಾಗಗಳನ್ನು ಬರೆದರು, ಗಾಯತ್ರಿ ಮಂತ್ರವನ್ನೂ ಬರೆದರು. ಅವರ ವಂಶದಲ್ಲಿ ಹುಟ್ಟಿದ ಎಲ್ಲರನ್ನೂ ಕೌಶಿಕ ಅಥವಾ ವಿಶ್ವಾಮಿತ್ರ ಗೋತ್ರದವರು ಎಂದು ಕರೆಯಲಾಗುತ್ತದೆ. ತನ್ನ ಜೀವನ ಸಾಕು ಎನಿಸಿದಾಗ ಬ್ರಹ್ಮರ್ಷಿ ವಿಶ್ವಾಮಿತ್ರರು ತಮ್ಮ ದೇಹವನ್ನು ತ್ಯಜಿಸಿ ಸ್ವರ್ಗವಾಸಿಯಾದರು ಎಂದು ಹೇಳುತ್ತಾರೆ. ಹಾಗೆಯೇ ತ್ರಿಶಂಕು ನಕ್ಷತ್ರ ಪುಂಜದಲ್ಲಿ ಒಂದು ನಕ್ಷತ್ರವಾಗಿ ಎಲ್ಲರಿಗೂ ಸರಿದಾರಿ ತೋರುತ್ತಿದ್ದಾರೆ ಎಂದು ಕೂಡ ಹೇಳಲಾಗುತ್ತದೆ. ಈ ಮೂಲಕ ಗಾಧಿರಾಜನ ಹೆಂಡತಿ ಮಾಡಿದ ಅಚಾತುರ್ಯದಿಂದ ಅವಳ ಉದರದಲ್ಲಿ ಜನಿಸಿ ರಾಜಪದವಿಯನ್ನೂ ಏರದೆ ಬ್ರಾಹ್ಮಣನಂತೆ ಋಷಿಯಾಗಿ ಜೀವನ ನಡೆಸಿದರು ವಿಶ್ವಾಮಿತ್ರರು. ವಂದನೆಗಳು.